ಶ್ರೀ ಗುರು ರಾಘವೇಂದ್ರ ಟೆಂಪಲ್ ಹತ್ರ ಬಂದೇ ಬಿಟ್ಟು. ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಂತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಏನೋ ಸರ್ಪ್ರೈಸ್ ಹೇಳ್ತೀನಿ ಅಂತಿದ್ದೆ ಅಲ್ವಾ, ಇದೇ ಸರ್ಪ್ರೈಸ್ ನೋಡಿ. ರಾಘವೇಂದ್ರ ಟೆಂಪಲ್, ಶ್ರೀ ಸದ್ಗುರು ರಾಘವೇಂದ್ರ ಟೆಂಪಲ್ಗೆ ಬಂದಿದ್ವಿ ನಾವು. ಏನಪ್ಪ ಅಂತಂದರೆ, ಇಲ್ಲಿ ಬಸ್ ಸ್ಟಾಪ್ ಇಳಿದ್ವಿ. ಬಸ್ ಸ್ಟಾಪ್ ಇಳಿದಾದ್ಮೇಲೆ ನಾವು ಇನ್ನೇನು ಟೆಂಪಲ್ ಕಡೆ ಹೋಗೋಣ ಅಂತ ಬಂದ್ವಿ. ಬರಬೇಕಾದ್ರೆ ರೋಡಲ್ಲಂತೂ ಏನು ಜೀವ ಹಿಂಡ್ತಾರಪ್ಪ. ನನ್ನ ಎಲೆ ತಗೊಳ್ಳಿ, ಜಲಪೂಜೆ ಮಾಡಿ, ಮತ್ತು ಹೂವು ತಗೊಳ್ಳಿ, ದೀಪ ತಗೊಳ್ಳಿ, ಏನು ತಲೆ ತಿಂದ್ರು ಗೊತ್ತಾ. ಅಲ್ಲಿ ನೋಡಿದರೆ ನಿಜ ನಾನು ನನ್ನ ಫ್ರೆಂಡ್ ಹೋದಾಗ ಹೇಳಿದ್ನಲ್ವಾ, ಒಳಗಡೆ ಮಾಡ್ತಿದಾರಲ್ಲ, ಇದೇ ಎಲೆ ತಗೊಂಡು ಹೋಗಿ ನದಿಯಲ್ಲಿ ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದರು ಅವರು. ಹಾಗೆ ಇರುತ್ತೇನೋ ಅಂತೇಳಿ ನಮ್ಮಮ್ಮ ಮುಂದೆ ಬರ್ತಿದ್ರು, ಎಲೆ ಪೂಜೆ ತಗೊಳ್ಳಿ ತಗೊಳ್ಳಿ ಅಂತಿದ್ರು. ಹಾಗಾಗಿ ಅಮ್ಮ ನನಗೂ ತಗೊಳಕ್ಕೆ ಬಂದರು, ಬೇಡ ಅಂತ ಹೇಳಿದೆ ನಾನು. ಹಾಗೆ ಇಳಿದ್ವಲ್ಲ, ಇಳಿದ ತಕ್ಷಣ ದೇವಸ್ಥಾನದ ಕಡೆ ಹೊರಟ್ವಿ. ನೋಡಿ, ದೇವಸ್ಥಾನದ ಗೋಪುರ ಎಷ್ಟು ನೀಟಾಗಿ, ಸರಿಯಾಗಿ ವಿಡಿಯೋ ಮಾಡೋರಿಲ್ಲ, ಹಾಗಾಗಿ ಮಾಡಿದ್ದೀವಿ. ಏನೋ ಚೆನ್ನಾಗಿದೆ. ಹೋದ್ವಿ. ಹೋದ ನಂತರ ಅಲ್ಲಿಂದ ಮತ್ತೆ ನೇರ ಹೋಗಿ ರೈಟಿಗೆ ತಿರ್ಕೊಂಡ್ವಿ. ರೈಟಿಗೆ ತಿರ್ಕೊಂಡ್ರೆ ಆ ಕಡೆ ದೇವಸ್ಥಾನ ಏನಿದೆ ಅಂತಂದರೆ ನದಿ ತೀರ ಸಿಗುತ್ತೆ. ಯಾವ ನದಿ ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದೇ ನದಿ ತುಂಗಭದ್ರಾ ನದಿ. ಎಷ್ಟಿದೆ ನೋಡಿ. ನಾವೀಗ ತುಂಗಭದ್ರಾ ನದಿ ಹತ್ರ ಬಂದೇ ಬಿಟ್ವಿ ಸ್ನಾನ ಮಾಡಬೇಕು ಅಂತ. ಆದರೆ ನಾವು ರೂಮ್ ತಗೋಬೇಕು ಅಂತ ಅಂದ್ಕೊಂಡಿದ್ವಿ. ನೋಡಿ, ತುಂಗಭದ್ರಾ ನದಿ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ತುಂಬಿಟ್ಟಿದೆ. ತುಂಬಿಟ್ಟಿದೆ ಅಂದರೆ ಇಲ್ಲಿವರೆಗೂ ಬರುತ್ತೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಫುಲ್ ಆಗುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ, ಈ ಕಡೆನೇ ರೂಮ್ ಬುಕ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಫ್ರೆಶ್ ಅಪ್ ಆಗಿ ಬರೋಣ ಅಂತ ನಾವು ಹೇಳಿದರೆ, ನಮ್ಮಮ್ಮ ಬಿದ್ದು ಏನಕ್ಕೆ ರೂಮು, ಇಲ್ಲೆಲ್ಲ ಸವಲತ್ತಿದೆ ಅಲ್ವಾ, ಹಂಗೆ ಹಿಂಗೆ ಅಂತೇಳಿ ಕೊನೆಗೂ ಇಲ್ಲೇ ಸ್ನಾನಕ್ಕೆ ಕರ್ಕೊಂಡು ಹೋದ್ರು. ಸುಮ್ಮನೆ ಇನ್ನೇನು ಮಾಡೋದಂತೆ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ಮಾಡಿದ್ದು. ಆ ಪ್ಲೇಸಲ್ಲಿ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು ಬಂದ್ವಿ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ ತಕ್ಷಣ ಆಚೆ ಕಡೆ ಹಾಕಿಸ್ಕೊಳ್ಳಿ ಆಂಟಿ, ಹಾಕಿಸ್ಕೊಳ್ಳಿ ಆಂಟಿ, ಚೆನ್ನಾಗಿರುತ್ತೆ, ದೇವ್ರಿಗೆ ಬಂದಿದ್ದೀರಾ ಅಂತಂದ್ರೆ ನಮ್ಮಮ್ಮ ಬಿಡಬೇಕಲ್ವಾ, ಏ ಎಲ್ಲರೂ ಹಾಕ್ಸ್ಕೊಳ್ಳಿ, ಎಲ್ಲರೂ ಹಾಕ್ಸ್ಕೊಳ್ಳಿ ಅಂತೇಳಿ ಹಚ್ಚಿ ಹಾಕ್ಸ್ಕೊಳ್ಳೋ ಥರ ನಮಗೆ ನಾಮನೂ ಹಾಕಿಸ್ಬಿಟ್ರು. ಕೊನೆಗೆ ಅಲ್ಲಿ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಆದಮೇಲೆ ನೋಡಿ ಸಿಂಬಲ್ಲು ಹಾಕ್ಸ್ಕೊಂಡಿದ್ದಾಯಿತು. ಸಿಂಬಲ್ ಹಾಕ್ಸ್ಕೊಂಡಿದ್ದಾದಮೇಲೆ ಎಲ್ರಿಗೂ ಹಾಕ್ಸ್ಕೊಳ್ಳಿ ಅಂತ ಅಮ್ಮ ಬಿಡಲಿಲ್ಲ. ಹಾಗಾಗಿ ಎಲ್ಲರೂ ಸಿಂಬಲ್ ಹಾಕ್ಸ್ಕೊಂಡ್ಬಿಟ್ಟು ಮತ್ತೆ ಅಲ್ಲಿಂದ ದೇವಸ್ಥಾನ ಟೆಂಪಲ್ಗೆ ಒಳಗಡೆ ಹೋಗಬೇಕಲ್ವ, ಹಾಗಾಗಿ ಒಳಗಡೆ ಹೋಗೋಣ ಅಂತೇಳಿ ಹೊರಟಿದ್ವಿ. ನಾನು ಸ್ನಾನ ಮಾಡಿದ್ದಾಯಿತು, ಅಲ್ಲಿ ಹಾಕಿಸ್ಕೊಂಡಿದ್ದು ಆಯಿತು. ಸಿಂಬಲ್
ರೆಡಿ ಆದಮೇಲೆ ನಾವು ಎಲೆ ತಗೊಂಡು ಹೋಗಿದ್ವಲ್ಲ, ಗಂಗೆ ಪೂಜೆ ಮಾಡಿ ಎಲೆ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಎಲ್ಲಿ ಪೂಜೆ ಮಾಡೋದಪ್ಪ ನೋಡಿ, ತುಂಬಿ ಹರಿತಾ ಇದೆ ನದಿ. ಹೇಗೆ ತುಂಬಿ ಹರಿತಾ ಇದೆ ಅಂತಂದರೆ ನಿಜ ಅಲ್ಲಿ ಹೋದರೆ ಭಯ ಆಗುತ್ತೆ. ನಾನು ಒಬ್ಬಳೇ ಹೋದೆ, ಆದರೂ ಬಿಡಲಿಲ್ಲ. ಸೈರೆನ್ಸ್ ಹಾಕ್ಬಿಟ್ರು ಅಲ್ಲಿ, ಸೌಂಡ್ ಹಾಕ್ಬಿಟ್ರು, ಜೋರಾಗಿ ಸೌಂಡ್ ಮಾಡ್ತಿತ್ತು. ನಾನು ಅಲ್ಲಿವರೆಗೂ ಹೋದೆ ಅಷ್ಟೇ. ಅಲ್ಲಿಂದ ಮತ್ತೆ ರಿಟರ್ನ್ ವಾಪಸ್ ಬಂದೆ. ವಾಪಸ್ ಬರಬೇಕಾದ್ರೆ ಅಲ್ಲಿ ನೋಡಿ ನೀರು ಹೋಗಿದೆ ಅಲ್ವಾ, ಸ್ನಾನ ಮಾಡೋ ನೀರದು ಫುಲ್ ಪಾಚಿ ಕಟ್ಕೊಂಡಿದೆ. ಅದ್ರ ಮೇಲೆ ಜಾರಿದ್ರೆ ಕರೆಕ್ಟ್ ಹೊಳೆಯಲ್ಲಿ ಹೋಗಿ ಬೀಳ್ತಾರೆ, ಹಾಗಿದೆ ಅಲ್ಲಿ ಪಾಚಿ. ಅಪ್ಪ ತುಂಬ ಭಯ ಆಗೋಯ್ತು. ಆದರೂ ಸೈರನ್ಸ್ ಆಯಿತು, ಅವ್ರು ಕರೆದ್ರು. ನಾನು ಮತ್ತೆ ಏನೋ ರಿಕ್ವೆಸ್ಟ್ ಮಾಡಿ ಒಳಗಡೆ ಹೋದೆ. ಅಲ್ಲಿ ಹೊಳೆಯಲ್ಲಿ ಎಲೆ ಬಿಡೋಕ್ಕೆ ಅಲ್ಲೊಂದು ದುರಂತ ನಡೀತು. ಅಬ್ಬಾ, ಆ ದುರಂತ ನೋಡ್ಬೇಕಂದ್ರೆ, ಕೇಳಿಸ್ಕೋಬೇಕಂದ್ರೆ ಮತ್ತೆ ಆ ದುರಂತ ಕೇಳಬೇಕು ಅಂತಂದರೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ಎಲ್ರಿಗೂ thank you, bye bye, ಕಾಯ್ತಾ ಇರಿ.